ಶಾಸಕ ಅಭಯ್ ಪಾಟೀಲ್ ಪ್ರಾದೇಶಿಕ ಆಯುಕ್ತರ ಆದೇಶದ ವಿರುದ್ಧ ಹೇಳಿಕೆ ನೀಡಿರುವುದು ಅಪರಾಧವಾಗುತ್ತೆ ಅಂತ ಸಾಮಾಜಿಕ ಕಾರ್ಯಕರ್ತ ಸುಜೀತ್ ಮುಳಗುಂದ್ ಬುಧವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ್ರು. ಪ್ರಾದೇಶಿಕ ಆಯುಕ್ತರು ಪಾಲಿಕೆಯ ಇಬ್ಬರು ಸದಸ್ಯರು ತಿನಿಸುಕಟ್ಟೆಯಲ್ಲಿ ಅಕ್ರಮವಾಗಿ ಮಳಿಗೆ ಪಡೆದಿರುವ ಹಿನ್ನೆಲೆಯಲ್ಲಿ ಮಂಗೇಶ್ ಹಾಗೂ ಜಯಂತ್ ಅವರ ಸದಸ್ಯತ್ವವನ್ನು ರದ್ದು ಮಾಡಿದ್ದಾರೆ. ಪ್ರಾದೇಶಿಕ ಆಯುಕ್ತರು ಹಿರಿಯ ಐಎಎಸ್ ಅಧಿಕಾರಿಗಳು ಅವರನ್ನ ನೋಡಿಕೊಳ್ತೇನೆ ಅನ್ನುವ ಬೆದರಿಕೆ ಹಾಕುವ ಶಾಸಕ ಅಭಯ್ ಪಾಟೀಲ್ ನಡೆ ಸರಿಯಾದ ಕ್ರಮವಲ್ಲ. ಶಾಸಕ ಅಭಯ್ ಪಾಟೀಲ್ ಪ್ರಾದೇಶಿಕ ಆಯುಕ್ತರಿಗೆ ಅವಮಾನ ಮಾಡುವ ಕೆಲಸ ಮಾಡಿದ್ದಾರೆ. ಅಭಯ್ ಪಾಟೀಲ್ ವಿರುದ್ಧ ವಿಧಾನಸಭೆಯ ಸ್ಪೀಕರ್ಗೆ ದೂರು ನೀಡಲಾಗಿದೆ ಎಂದರು.
ನಿನ್ನೆ ಮಾನ್ಯ ಬೆಳಗಾವಿ ದಕ್ಷಿಣ ಮತಕ್ಷೇತ್ರದ ಶಾಸಕರು ಒಂದು ಪತ್ರಿಕಾಗೋಷ್ಠಿ ತಗೊಂಡು ಕೆಲವು ಹೇಳಿಕೆಗಳನ್ನು ಕೊಟ್ಟರು. ಸಂಬಂಧವಿಲ್ಲದ ಇವರು ಈ ಒಂದು ಇದರಲ್ಲಿ ಈ ರೀತಿ ಒಂದು ಸ್ಟೇಟ್ಮೆಂಟ್ ಕೊಡೋದು ತಪ್ಪಾಗುತ್ತೆ. ಯಾಕಂದರೆ ಇದು ಏನು ಇಬ್ಬರು ಒಂದು ಕಾರ್ಪೊರೇಟರ್ಗಳನ್ನು ಡಿಸ್ಕ್ವಾಲಿಫೈ ಆಗಿದೆ. ಮಾನ್ಯ ಪ್ರಾದೇಶಿಕ ಆಯುಕ್ತರ ನ್ಯಾಯಾಲಯದಿಂದ ಒಂದು ಡಿಸ್ಕ್ವಾಲಿಫಿಕೇಷನ್ ಆಗಿದೆ. ಅವರಿಬ್ಬರು ಈಗ ಚುನಾಯಿತ ಜನಪ್ರತಿನಿಧಿಗಳು, ಅವರು ಅದನ್ನು ಟ್ರೀಟ್ಮೆಂಟ್ ಕೊಡಬೇಕಾಗಿತ್ತು, ಏನಿದ್ರು ಅವ್ರಿಗೆ ಕೊಡಬೇಕಾಗಿತ್ತು. ಅದರ ಬದಲಾಗಿ ಅವ್ರ ಬದಲಾಗಿ ಮಾನ್ಯ ಬೆಳಗಾವಿ ಬೆಳಗಾವಿ ದಕ್ಷಿಣ ಮತಕ್ಷೇತ್ರದ ಶಾಸಕರ ಅಭಯ ಪಾಟೀಲ್ ಕೊಟ್ಟಿದ್ದಾರೆ. ಇದು ಸೀಸನ್ ಏನೋ ಅಂತೇಳಿ ಅನಿಸ್ತಾ ಇದೆ. ಹಾಗಾಗಿ ಈಗ ಮತ್ತು ಅದರಲ್ಲಿ ಆ ಹೇಳಿಕೆಯಲ್ಲಿ ನಾನು ನೋಡಿದೆ, ಸುಮಾರು ಆ I A S officer, ಪ್ರಾದೇಶಿಕ ಆಯುಕ್ತರನ್ನು I A S officer, senior most I A S officer ಅವರ ಅಪಮಾನ ಮಾಡುವಂತಹ ಕಾರ್ಯನೇ ಆಗಿದೆ. ಯಾಕಂತಂದರೆ ಅವ್ರು ನಾನು ನೋಡ್ಕೊಳ್ತೀನಿ, ತೋರಿಸ್ತೀನಿ ಅಂತ ಈ ರೀತಿ ಒಂದು ಧಮಕಿ ಕೊಡುವಂಥ ಒಂದು ಕೆಲಸ, ಒಂದು ಈ ರೀತಿ ಒಂದು ಥ್ರೆಟ್ನಿಂಗ್ ಕೆಲಸ ಅವರು ಮಾಡಿದ್ದಾರೆ. ಯಾಕಂದರೆ ಇವ್ರು ಯಾರು ಅನಿಸ್ಕೊಳ್ತಾ ಇದ್ದಾರೆ? ಅವರು ತಮ್ಮ ಕರ್ತವ್ಯ ನೋಡಿದ್ದಾರೆ. ನೀವು ಕ್ರಿಟಿಸೈಸನ್ನು ಆರ್ಡರ್ ಮಾಡ್ಕೊಳ್ಬೋದು, ಆದರೆ ನೀವು ಜಡ್ಜಸ್ಗೆ ಈ ರೀತಿ ಕ್ರಿಟಿಸೈಸ್ ಮಾಡೋದು ತುಂಬ ತಪ್ಪು. ಹಾಗಾಗಿ ಇವತ್ತಿನ ದಿವಸ ನಾವು ಒಂದು ಮಾನ್ಯ ಸ್ಪೀಕರ್ ಅವರಿಗೆ ಒಂದು ದೂರನ್ನು ಕೂಡ ಕೊಟ್ಟಿದ್ದೇವೆ. ಅದನ್ನು ಕಾಪಿನ ಕೂಡ ಕಳಿಸಿದ್ದೇವೆ. ಏನಂತ ಹೇಳಿದರೆ, ಪ್ರಿವಿಲೇಜ್ ಕಮಿಟಿಗೆ ಈ ರೀತಿ ಒಂದು ಶಿಸ್ತುಬದ್ಧ ಕ್ರಮ ಅವ್ರ ಮೇಲೆ ಕೈಗೊಳ್ಬೇಕು. ಯಾಕಂದ್ರೆ I A S ಅಧಿಕಾರಿಗಳ ಮೇಲೆ ಈ ರೀತಿ ಒಂದು ಬೇಜವಾಬ್ದಾರಿತನದ ಹೇಳಿಕೆಯನ್ನು ಕೊಟ್ಟಿದ್ದಕ್ಕಾಗಿ ನಾನು ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕಂತ ತಿಳ್ಕೊಂಡು ಇವತ್ತಿನ ದಿವಸ ಪ್ರಿವಿಲೇಜ್ ಕಮಿಟಿ ಚೇರ್ಮನ್ ಅವರಿಗೆ ಒಂದು ಕಂಪ್ಲೇಂಟ್ ಕೂಡ ಕೊಟ್ಟಿದ್ದೇನೆ. ಆ ಒಂದು ಕಾಪಿಯನ್ನು ನಾನು ಮಾನ್ಯ ರಾಜ್ಯಪಾಲರಿಗೆ, ಮಾನ್ಯ ಸ್ಪೀಕರ್ ಅವರಿಗೆ, ಪ್ರಿವಿಲೇಜ್ ಕಮಿಟಿಗೆ ಹಾಗೂ ಮಾನ್ಯ ಹೋಮ್ ಮಿನಿಸ್ಟರ್ ಅವರಿಗೆ, ಯು ಡಿ ಸೆಕ್ರೆಟರಿ ಅವರಿಗೆ, ಮಾನ್ಯ ಪ್ರಾದೇಶಿಕ ಆಯುಕ್ತರಿಗೆ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಕೂಡ ಇವತ್ತಿನ ದಿವಸ ಕಳಿಸಿದ್ದೇನೆ ಅಂತ ಹೇಳೋಕ್ಕೆ ನಮಗೆಲ್ಲ ತಿಳಿಬಯಸ್ತಾ ಇದ್ದೇನೆ. ಈ ರೀತಿ ಒಬ್ಬ ಮಾನ್ಯ ಶಾಸಕರು ಅಭಯ್ ಪಾಟೀಲರು ಈ ರೀತಿ ಪ್ಯಾನಿಕ್ ಆಗಿ ಹೇ- ಈ ರೀತಿ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಇನ್ನೊಂದು ತಿಳ್ಕೊಂಡು ಅನಿಸ್ತಾ ಇದೆ. ಯಾಕಂದ್ರೆ ಅದು ಕೋರ್ಟಿನ ನಿರ್ಣಯ ಏನು ಹೇಳ್ತೀನಿ, ಏನು ಏನಿದ್ರು ಎಲ್ಲರೂ ಅದನ್ನು ಒಪ್ಕೊಳ್ಳಬೇಕು. ಅದಕ್ಕಾಗಿ ಕ್ರಿಟಿಸೈಸ್ ಮಾಡಬೇಕಾದದ್ದು ಆರ್ಡರ್ ಏನಾದರೂ ಇದ್ರೆ ಮಾಡ್ಕೊಳ್ಳಿ. ಅದು ಬಿಟ್ಟು ಜಡ್ಜಸ್ಗೆಲ್ಲ ಈ ರೀತಿ ಅವ್ರ ಬಗ್ಗೆ ಅಪಮಾನ ಮಾಡೋದು ತಪ್ಪಾಗುತ್ತೆ ತಪ್ಪಾಗುತ್ತೆ ಅಂತ ಹೇಳೋಕ್ಕೆ ಇಚ್ಛೆಪಡ್ತೀನಿ. ಹಾಗಾಗಿ ನಾನು ಇದೊಂದು ಪ್ರಿವಿಲೇಜ್ ಕಮಿಟಿಯಲ್ಲಿ ಚೇರ್ಮನ್ ಅವರ ಹತ್ರ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೇನೆ ಇವತ್ತಿನ ದಿವಸ. ನಮಸ್ಕಾರ.
ಶಾಸಕ ಅಭಯ್ ಪಾಟೀಲ್ ಬೆಳಗಾವಿ ಪ್ರಾದೇಶಿಕ ಆಯುಕ್ತರಿಗೆ ಬೆದರಿಕೆ ಹಾಕ್ತಾ ಇರುವುದು ಸರಿಯಲ್ಲ. ಈ ಕುರಿತು ಗೃಹ ಸಚಿವರು, ರಾಜ್ಯಪಾಲರು, ಬೆಳಗಾವಿಯ ಜಿಲ್ಲಾಧಿಕಾರಿಗೆ ದೂರು ನೀಡಲಾಗಿದೆ ಎಂದರು. Rajashekhar Hiremath, K N N Kannada news, Belagavi. Bureau report, K N N Kannada news, Belagavi.